ನಮಸ್ಕಾರ ಸ್ನೇಹಿತರೆ, welcome back to my channel Bhargav's all in one channel. ನಾನು ಮಾಲಾಶ್ರೀ. ಸೊ ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಸೊ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಸೊ ನಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೆಲ್ದಿ ಟಿಫನನ್ನು ಮಾಡ್ಕೋತಾ ಇದ್ದೀನಿ ನನ್ನ ಮಗನ ಲಂಚ್ ಬಾಕ್ಸ್ಗೆ ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಇಲ್ಲಿ ನಾನು ಮೊಸರನ್ನ ಮಾಡ್ತಾಯಿದ್ದೀನಿ, ಹೆಲ್ದಿಯಾಗಿರುವಂಥದ್ದು. ಒಂದು ದೊಡ್ಡ ಪ್ಲೇಟನ್ನು ಅಥವಾ ಒಂದು ಕಲಸೋವಂಥ ಒಂದು ಕಡಾಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ತುರಿದಿಟ್ಕೊಂಡಿರೋಂಥ ಶುಂಠಿಯನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ 1 ಕಪ್ಪಷ್ಟು, 1 ಕಪ್ ದಾಳಿಂಬೆ, 1 ಕಪ್ ದ್ರಾಕ್ಷಿಯನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ದೊಡ್ಡ ಬೌಲಲ್ಲಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದು ಹೆಲ್ದಿ ಬ್ರೇಕ್ಫಾಸ್ಟ್. ಮಾರ್ನಿಂಗ್ ಟೈಮಲ್ಲಿ ತಿಂದರೆ ಯಾವುದೇ ಥರದ ಹೆವಿ ಅನಿಸಲ್ಲ. ಜೊತೆಗೆ ಕಟ್ ಮಾಡ್ಕೊಂಡಿರೋ ಅಂಥ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಆಲ್ರೆಡಿ ಮಾಡ್ಕೊಂಡಿರೋ ಅಂಥ ಅನ್ನನ ಕಲಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿರುತ್ತೆ. ಈಗಿನ ಜನ್ರೇಷನ್ ಮಕ್ಕಳಿಗೆ ಮೊಸರನ್ನ ಅಂದರೆ ಅಯ್ಯಯ್ಯೋ ಮೊಸರನ್ನ ಅಂತಾರೆ. ಅದೇ ಇಂಗ್ಲೀಷಲ್ಲಿ curd rice, very tasty curd rice ಅಂದರೆ ವಾವ್ ಕರ್ಡ್ ರೈಸ್ ಅಂತ ತಿಂತಾರೆ. ನಮ್ಮ ಜನ್ರೇಷನ್ನೇ ಹಾಗಾಗಿದೆ. ಸೊ ಮಕ್ಕಳಿಗೋಸ್ಕರ ನಾವು ಯಾವ ರೀತಿ ಬೇಕಿದ್ದರೂ ಸಹ ಅವ್ರನ್ನ ಯಾಮಾರಿಸಿ ಊಟ ಮಾಡಿಸೋದು, ಹೆಲ್ದಿ ಫುಡ್ ಕೊಡೋದು ತಾಯಂದ್ರ ಜವಾಬ್ದಾರಿ. ಸೊ ನಾನಿಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ನು ಹಾಗೆ ನಾನು ಮಾಡಿರೋಂಥ ತಪ್ಪನ್ನು ನೀವು ಯಾರೂ ಮಾಡಬೇಡಿ ಅಂತ ತೋರಿಸ್ತಾ ಇದ್ದೀನಿ. ನಮ್ಮನೆ ಫ್ರಿಜ್ಜನ್ನು ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಕವರ್ಗಳನ್ನು ತುಂಬಿಸಿದ್ದೀನಿ ಅಂತ. ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು ಫ್ರಿಜ್ಜಲ್ಲಿ ಕವರ್ಗಳನ್ನು ಸ್ಟೋರೇಜ್ ಆಗಿ ಇಡಬಾರ್ದು ಅಂತ ಹೇಳಿ. ಇದಕ್ಕೂ ಮುಂಚೆ ನನಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಬರೀ ಕವರ್ಗಳಲ್ಲಿ ತರಕಾರಿಗಳನ್ನು, ಬೇಳೆಕಾಳುಗಳನ್ನು ಇಟ್ಬಿಡ್ತಾ ಇದ್ದೆ. ಸೊ ಈ ರೀತಿ ಎಲ್ಲ ಗಲೀಜು ಗಲೀಜಾಗಿ ನನಗೆ ಸ್ವಲ್ಪ ಅಸಹ್ಯ ಅನ್ನೋಷ್ಟು ಅನ್ನಿಸ್ತಿತ್ತು. ಇದನ್ನು ನಾನು ರಿಮೂವ್ ಮಾಡಬೇಕು ಅಂತ ಹೇಳಿ ಒಂದಷ್ಟು ಆನ್ಲೈನಲ್ಲಿ ಬಾಕ್ಸ್ಗಳನ್ನು ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಸ್ಟೋರೇಜ್ ಬಾಕ್ಸ್ಗಳು. ಈ ಬಾಕ್ಸ್ ಬಂದು ಒಂದೊಂದು ಅರ್ಧ ಅರ್ಧ ಕೆ ಜಿಯಷ್ಟು ಹಿಡಿಸುತ್ತೆ. ತರಕಾರಿ ಆಗಿರ್ಬೋದು, ವೆಜಿಟೇಬಲ್ಸು ಮತ್ತು ಬೇಳೆಕಾಳುಗಳಾಗ್ಬೋದು, ಏನು ಬೇಕಿದ್ದರೂ ಇಟ್ಕೋಬೋದು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಇದು ಗೊತ್ತಾಗಿದ್ದು ಫ್ರಿಜ್ಜಲ್ಲಿ ಕವರ್ಗಳು ಇಡಬಾರ್ದು ಅಂತ. ಅದಕ್ಕೋಸ್ಕರ ನಾನು ಈ ಬಾಕ್ಸ್ಗಳನ್ನ ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಿದ್ದೆ, ಆಗಿರಲಿಲ್ಲ. ಸೊ ಫೈನಲಿ ತೊಗೊಂಡೆ. ತೊಗೊಂಡಾದಮೇಲೆ ನಾನೊಂದಷ್ಟು ತರಕಾರಿಗಳನ್ನು ತರಿಸಿಟ್ಕೊಂಡಿದ್ದೆ, ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಲೈಟ್ ವೆಯ್ಟ್ ಆಗಿರುತ್ತೆ, ಹಾಗೆ ಗಟ್ಟಿಯಾಗೂ ಇದೆ, ತುಂಬ ಚೆನ್ನಾಗಿ ಬಾಳಿಕೆನೂ ಬರುತ್ತೆ.
ಇದು ನನ್ನ ಕಡೆಯಿಂದ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ, ಇದನ್ನು ದಯವಿಟ್ಟು ತಗೊಳ್ಳಿ. ಈ ರೀತಿ ಬಾಕ್ಸ್ಗಳನ್ನು ಫ್ರಿಜ್ಜಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನು ಸ್ಟೋರ್ ಮಾಡೋದನ್ನು ಆದಷ್ಟು ನಿಲ್ಲಿಸಿ. ಗೊತ್ತಿಲ್ಲದೆ ನಾನು ಮಾಡಿದಂಥ ತಪ್ಪನ್ನು ನೀವು ಯಾರೂ ಮಾಡಬೇಡಿ ಅಂತ ಹೇಳ್ತಾ ತಂದಿರೋ ಅಂಥ ತರಕಾರಿಗಳನ್ನು ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಹಾಗೆ ತರಕಾರಿಗಳಿಗೆ ಇನ್ನೊಂದಷ್ಟು ಬಾಕ್ಸ್ಗಳು ಬೇಕಿತ್ತು, ಆದರೆ ಕಡಿಮೆ ಬಾಕ್ಸ್ಗಳನ್ನು ತರಿಸ್ಕೊಂಡಿದ್ದೆ. ನೋಡೋಣ ಕ್ವಾಲಿಟಿ ಹೇಗಿರುತ್ತೆ ಅಂತ ಹೇಳಿ. ಇದು ತುಂಬ ಚೆನ್ನಾಗಿರೋ ಕ್ವಾಲಿಟಿ ಆಗಿರೋದ್ರಿಂದ ನೆಕ್ಸ್ಟ್ ಟೈಮ್ ಇನ್ನಷ್ಟು ಬಾಕ್ಸ್ಗಳನ್ನು ತರಿಸ್ಕೋತೀನಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಕವರ್ಗಳಲ್ಲೇ ಸ್ಟೋರೇಜ್ ಮಾಡ್ತಾಯಿದ್ದೀನಿ. ಸೊ ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದೇನಪ್ಪ ಕವರನ್ನು, ಪ್ಲಾಸ್ಟಿಕ್ ಕವರನ್ನು ಬಳಸಬೇಡಿ ಅಂತ ಹೇಳಿ ಇವರೇ ಬಳಸ್ತಿದಾರಲ್ಲ ಅಂತ, ನಾನು ಬಾಕ್ಸ್ ಅವೈಲೇಬಲ್ ಇಲ್ಲ ಅಂತ ಹೇಳಿ ಕವರಲ್ಲಿ ಇಟ್ಕೊತಾ ಇದ್ದೀನಿ ಅಷ್ಟೇ. ಸೊ ಬಾಕ್ಸ್ ತೊಗೊಂಡಿದ ತಕ್ಷಣ ಕವರ್ಗಳನ್ನೆಲ್ಲ ರಿಮೂವ್ ಮಾಡಿ ಬಾಕ್ಸಲ್ಲಿ ಇಟ್ಕೋತೀನಿ ಸ್ಟೋರ್ ಮಾಡಿಕೊಂಡು. ಸೊ ನೀವು ನೋಡ್ತಿದ್ದೀರಾ ಏನೇನೆಲ್ಲ ತರಕಾರಿಗಳನ್ನು ತರಿಸ್ಕೊಂಡಿದ್ದೀನಿ ಅಂತ. ನಾನು ಸಂತೆಗೆ ಒಂದು ವೀಕ್ಲಿ ಒನ್ ಟೈಮ್ ಹೋಗಿ ನಾನಾಗ್ಬೋದು ಅಥವಾ ನಮ್ಮ ಮನೆಯವ್ರು ಯಾರಾದರೂ ಆಗ್ಬೋದು, ಒಂದು ವೀಕ್ ಆಗೋಷ್ಟು, ಒಂದು ವಾರಕ್ಕಾಗೋಷ್ಟು ತರಕಾರಿಗಳನ್ನ ಒಂದು ಸರಿ ತೊಗೊಂಬರ್ತೀವಿ. ಯಾಕೆಂದರೆ ಸಂತೆಯಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳಿ. ಸಂಜೆ ಟೈಮಲ್ಲಿ ಹೋದರೆ ಕಡಿಮೆ ರೇಟ್ಗೆ ಸಿಗುತ್ತೆ. ನೋಡಿ, ಈ ರೀತಿ ಸ್ಟೋರ್ ಮಾಡಿಟ್ಕೊಂಡಿದ್ದೀನಿ. ಇದೊಂದು 6 ಬಾಕ್ಸ್ಗಳು ಸಿಕ್ಕಿತ್ತು ನನಗೆ, ಸಾರಿ 8 ಬಾಕ್ಸು. 8 ಬಾಕ್ಸಲ್ಲೂ ಸಹ ತಂದಿರೋಂಥ ಅರ್ಧ ಅರ್ಧ ಕೆ ಜಿಯಷ್ಟೇ ತರಿಸೋದು ನಾನು ವೀಕ್ಲಿ ಒನ್ ಟೈಮ್ ಅಂತ ಹೇಳಿ. ಅಷ್ಟು ತರಕಾರಿಗಳನ್ನ ಸ್ಟೋರ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ. ಯಾವ್ಯಾವ ತರಕಾರಿ ಯಾವ್ಯಾವ ಬಾಕ್ಸಲ್ಲಿದೆ ಅಂತ ಹೇಳಿ ನೀಟಾಗಿ ಗೊತ್ತಾಗ್ತಿದೆ. ಯಾಕಂದರೆ ಇದು ಟ್ರಾನ್ಸ್ಪರೆಂಟ್ ಬಾಕ್ಸ್ಗಳಾಗಿರೋದ್ರಿಂದ ತರಕಾರಿಗಳ ಮೇಲ್ಭಾಗದಲ್ಲಿ ನೀಟಾಗಿ ಕಾಣಿಸುತ್ತೆ. ಕವರಲ್ಲಿಟ್ಟಾಗ, ಈ ರೀತಿ ಕವರಲ್ಲಿಟ್ಟಾಗ ಏನೂ ಗೊತ್ತಾಗ್ತಾ ಇರಲಿಲ್ಲ, ಯಾವ್ಯಾವ ಕವರಲ್ಲಿ ಏನೇನಿದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಗಜಿಬಿಜಿ ಆಗ್ತಿತ್ತು, ಪ್ರತಿಯೊಂದು ಕವರ್ನು ಎಳೆದು ಎಳೆದು ನೋಡಬೇಕಿತ್ತು. ಸೊ ಈ ರೀತಿ ಬಾಕ್ಸ್ಗಳನ್ನ ತೊಗೊಂಡ್ಮೇಲೆ ಸ್ವಲ್ಪ ಯಾವ ತರಕಾರಿ ಎಲ್ಲಿದೆ ಅನ್ನೋದು ನೀಟಾಗಿ ಗೊತ್ತಾಗ್ತಿದೆ. ನೋಡಿ, ನಾನು ಮೇಲ್ಭಾಗದಲ್ಲೆಲ್ಲ ಜೋಡಿಸಿದ್ದೀನಿ. ಇನ್ನೂ ಸ್ವಲ್ಪ ಕವರ್ಗಳಿದೆ. ಬಾಕ್ಸ್ಗಳನ್ನು ತಗೊಂಡಿದ ತಕ್ಷಣ ಕವರ್ಗಳನ್ನು ರಿಮೂವ್ ಮಾಡ್ತೀನಿ. ಸೊ ನಿಮಗೂ ಸಹ ನಾನೊಂದು ರಿಕ್ವೆಸ್ಟನ್ನು ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಈ ರೀತಿ ಸ್ಟೋರೇಜ್ ಬಾಕ್ಸ್ಗಳನ್ನು ತಗೊಳ್ಳಿ, ತಗೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಪ್ಲಾಸ್ಟಿಕ್ ಕವರ್ನ ಅವಾಯ್ಡ್ ಮಾಡಿ. ಆ್ಯಂಡ್ ನಾನು ಮಧ್ಯಾಹ್ನ ಲಿಚಿ ಫ್ರೂಟನ್ನು ತರಿಸ್ಕೊಂಡಿದ್ದೆ. ಲಿಚಿ ಫ್ರೂಟ್ ಜ್ಯೂಸನ್ನು ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಲಿಚಿ ಫ್ರೂಟ್ ಜ್ಯೂಸು, ಹಾಗೆ ದೇಹಕ್ಕೂ ಸಹ ತಂಪನ್ನು ಕೊಡುತ್ತೆ. ಸೊ ಬೇಸಿಗೆಗಾಲ ಅಲ್ವಾ, ಅದಕ್ಕೋಸ್ಕರ ನಾನು ತಂಪು ಪದಾರ್ಥಗಳನ್ನು ಹೆಚ್ಚಾಗಿ ತಗೋತಾ ಇದ್ದೀನಿ. ಲಿಚಿ ಫ್ರೂಟ್ ಡ್ರಿಂಕನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ.
ನೋಡಿದ್ರಲ್ಲ ಲಿಚಿ ಫ್ರೂಟ್ ಡ್ರಿಂಕನ್ನು ಹೇಗೆ ಹೆಲ್ದಿಯಾಗಿ ಮಾಡ್ಕೊಳ್ಳೋದು ಅಂತ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದರ ಜೊತೆಗೆ ನಿಂಬೆಹಣ್ಣು ಹಾಗೆ ಎಳ್ನೀರಿದ್ರೆ ಇನ್ನೂ ಸಹ ಒಳ್ಳೆಯದು. ಹಾಗೆ ನಾನು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನೊಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಈ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕಿ, ಈರುಳ್ಳಿಯನ್ನು ಹಾಕಿ, ಹಾಗೆ ಸ್ವಲ್ಪ ಹೆಚ್ಚಿಗೆ ಬೆಳ್ಳುಳ್ಳಿಯನ್ನು ಹಾಕಿ, ಹಸಿಮೆಣಸಿನ್ಕಾಯನ್ನು ಹಾಕಿ, ತೊಳೆದು ಕ್ಲೀನ್ ಮಾಡಿಕೊಂಡು ಬಿಡಿಸಿಟ್ಕೊಂಡಿರೋ ಅಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಫ್ರೈ ಮಾಡಿ ಏನು ಮಾಡೋದಪ್ಪ ಅಂತ ಅಂದರೆ ನಾನು ಚಟ್ನಿ ಮಾಡ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪಿನ ಚಟ್ನಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಗೆ 2ರಿಂದ 3 ಟೊಮೆಟೊನ ಹಾಕ್ಕೊಂಡು ಸ್ವಲ್ಪ ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಎಣ್ಣೆಯಲ್ಲೇ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆಲ್ಲರಿಗೂ ತಿಳಿದಿರಲಿ, ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಬಾಣಂತಿಯರಿಗಂತೂ ತುಂಬಾ ಹೇಳಿ ಮಾಡಿಸಿದಂಥ ಅಡುಗೆ ಇದು. ಈ ರೆಸಿಪಿನ ವಾರಕ್ಕೆ 2 ಸರಿ ಆದರೂ ಸರಿ ಬಾಣಂತಿಯರಿಗೆ ಹಾಗೆ ಪ್ರೆಗ್ನೆನ್ಸಿ ಲೇಡೀಸ್ಗೆ ಕೊಡೋದು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಯಾರಿಗೆಲ್ಲ ಪಿಸಿಓಡಿ ಸಮಸ್ಯೆ ಹಾಗೆ PCOS ಸಮಸ್ಯೆ ಇರುತ್ತೋ ಅಂಥವರು ಸಹ ಈ ಮೆಂತ್ಯ ಸೊಪ್ಪನ್ನು ಯಥೇಚ್ಛವಾಗಿ ಬಳಸ್ಬೋದು. ಜೊತೆಗೆ ಮೆಂತ್ಯವನ್ನು ಕಾಳನ್ನು ನೈಟ್ ನೆನೆಸಿ ಸಹ ಬೆಳಗ್ಗೆ ತಿನ್ಬೋದು.
ಈ ರೀತಿ ಮಾಡೋದ್ರಿಂದ ಡೇ ಬೈ ಡೇ PCOD ಹಾಗೂ PCOS ಕಡಿಮೆ ಆಗುತ್ತೆ, ಜೊತೆಗೆ ಥೈರಾಯ್ಡ್ ಸಹ ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಸೊಪ್ಪುಗಳ ಫ್ರೈ ಮಾಡ್ಕೊಂಡಿದ್ದಾಯಿತು. ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಸಾರಿ ಫ್ರೆಂಡ್ಸ್, ನಾನು ಇಲ್ಲಿ ಕ್ಯಾಮ್ರಾನ ಸ್ವಲ್ಪ ಉಲ್ಟಾ ಮಾಡಿಬಿಟ್ಟಿದ್ದೀನಿ. ವೀಡಿಯೋ ಮಾಡಬೇಕಾದ್ರೆ ನನಗೆ ಗೊತ್ತಾಗಲಿಲ್ಲ. ಸೊ ನೀವು ಸ್ವಲ್ಪ ಮೊಬೈಲನ್ನು ತಿರುಗಿಸಿ ನೋಡಿ, ನೀಟಾಗಿ ಕಾಣುತ್ತೆ. ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿ ಚಟ್ನಿ ಎಷ್ಟು ನೀಟಾಗಿ ಆಗಿದೆ ಅಂತ. ಇದ್ರ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ ಹಾಗೆ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂದರೆ ಬಹಳ ರುಚಿಯಾಗಿರುತ್ತೆ. ಯಾರಿಗೆಲ್ಲನೂ ಸಹ ಮೆಂತ್ಯ ಸೊಪ್ಪು ಇಷ್ಟ ಆಗುತ್ತೆ ಅವರೆಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರಿಗೆಲ್ಲ PCOD PCOS ಸಮಸ್ಯೆ ಇದೆಯೋ ಅವರೆಲ್ಲ ಯಥೇಚ್ಛವಾಗಿ ಮೆಂತ್ಯ ಸೊಪ್ಪನ್ನು ಬಳಸ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ video. So thanks for the watching.